ನನ್ನ ಜೀವಕ್ಕೆ ಅಪಾಯದ ಇರೋ ದೇಶದಿಂದ ನಾನು ಬಂದಿದ್ದು ಪ್ರೆಸ್ ಕ್ಲಬ್ಗೆ. ಇಲ್ಲಾಂದರೆ ನಾನು ಬರ್ತಿಲ್ಲ. ಬೇರೆಯವ್ರು ಹೇಳಿದಾಗಲಿ ಇನ್ನೊಬ್ರಾಗಲಿ ಮತ್ತೊಬ್ರಾಗಲಿ ನನಗೆ ಯಾರೂ ಹೇಳ್ಕೊಟ್ಟಿಲ್ಲ. ನಾನು ತಡೆದೆ, ಇರಪ್ಪ ನಾನು ಗುತ್ತಿಗೆದಾರನ ಕೆಲಸ ಮಾಡಕ್ಕೆ ಬಂದು ನನ್ನ ಗುತ್ತಿಗೆದಾರನ ಕೆಲಸ ಮಾಡ್ಕೊಂಡು ಹೋಗೋಣ, ಈ ಶಾಸಕರನ್ನೆಲ್ಲ ಎದುರಾಕೊಂಡು ನಾವು ಕೆಲಸ ಮಾಡೋಕ್ಕಾಗಲ್ಲ ಅಂತ ನನಗೂ ಗೊತ್ತು. ಆದ್ರೆ ವಿಧಿ ಇಲ್ವಲ್ಲ. ಅವ್ರ ರೇಣುಕಾಸ್ವಾಮಿ ಹೊಡೆದಾಕ್ತಂಗೆ ಹೊಡೆದಾಕ್ತಾರೆ. ಯಾರು ಗೊತ್ತಾ ರೇಣುಕಾಸ್ವಾಮಿ ಹೊಡೆದಾಕಿದ್ದು? ಅವ್ರ ತಂಗಿ ಮಗನೇ ಅಂತ ಅಂದರೆ ಹೆಂಗೆ ಧೈರ್ಯ ಬರುತ್ತೆ?
ಯಾರು ಹೇಳಿದ್ದಾರೆ?
ಆ ವಸಂತ್ ಕುಮಾರ್ ಅನ್ನೋ ವ್ಯಕ್ತಿ ಆಕಸ್ಮಿಕವಾಗಿ ಸಿಕ್ಕಿ ರೇಣುಕಾಸ್ವಾಮಿನ ಯಾರು ಗೊತ್ತಾ ಹೊಡೆದಾಕಿದ್ದು? ಆ ಮುನಿರತ್ನ ಸಾಹೇಬ್ರು ತಂಗಿ ಮಗ ಅಂತ ಹೇಳ್ತಾರೆ.
ಆಡಿಯೋ ರೆಕಾರ್ಡ್ ಇದೆಯಾ?
ನನಗೆ ಗೊತ್ತಿಲ್ಲ, ನನಗೆ ಯಾರು ಅಂತಾನೂ ಗೊತ್ತಿಲ್ಲ.
ದೀಪಕ್ ಅಂತ.
ನಾನು ಯಾಕೆ ಕ್ರಿಮಿನಲ್ ಬ್ಯಾಕ್ಗ್ರೌಂಡ್ ನಾನು ಅಲ್ಲ, ನಾನು ಪೌರ ಕಾರ್ಮಿಕನಾಗಿ ಕಸ ಎತ್ತಕ್ಕೆ ಬಂದಿದ್ದು. ಅದರಿಂದ ಸ್ಟೆಪ್ ಆನ್ ಸ್ಟೆಪ್ ಏನೋ ಕೆಲಸ ಮಾಡ್ಕೊಂಡು ನನ್ನ ಸಂಸಾರ ಮಾಡ್ಕೊಂಡು ನನ್ನ ಜೀವನ ಮಾಡ್ಕೊಂಡು ಹೋಗ್ತಾ ಇದ್ದೀನಿ.
ಸರ್, ಈಗ ಅಲ್ಲ, ಪೊಲೀಸ್ ಸ್ಟೇಷನ್ಗೆ ಯಾಕೆ ಕಂಪ್ಲೇಂಟ್ ಕೊಟ್ಟಿಲ್ಲ? ಯಾಕೆ ಭರವಸೆ
ಸರ್, ನನ್ನ ಹತ್ರ ದಾಖಲಾತಿ ಇರಲಿಲ್ಲ ಪೊಲೀಸ್ ಸ್ಟೇಷನ್ಗೆ ಕಂಪ್ಲೇಂಟ್ ಕೊಡೋಕ್ಕೆ.
ಅಲ್ಲ, ಆಡಿಯೋ ಇಟ್ಕೊಂಡು ಕೊಡ್ಬೋದಿತ್ತಲ್ಲ. ಇದೆಯಲ್ಲ, ಆಡಿಯೋ ಇದೆಯಲ್ಲ.
ಆಡಿಯೋ ಒಂದು ಸಾಕಾಗಲ್ಲ ಅಂತ ಹೇಳಿದ್ರು ನನಗೆ ಗೊತ್ತಿರೋ ಅಂಥವ್ರು, ಪೂರ್ತಿ ದಾಖಲಾತಿ ಬೇಕು ಅಂತ ಅಂದ್ರು. ಅದಕ್ಕೆ ಲೋಕಾಯುಕ್ತಕ್ಕೆ ಕೊಡೋಣ ಅಂದ್ಬಿಟ್ಟು ಡಿಸೈಡ್ ಮಾಡಿ ಲೋಕಾಯುಕ್ತಕ್ಕೆ ಇವತ್ತು ಕೊಟ್ಟಿದ್ದೀನಿ.
ಅಲ್ಲ, ಈಗ ಕೊಡ್ತೀರಾ ಈಗ ಪೊಲೀಸ್ ಸ್ಟೇಷನ್ಗೆ?
ಕೊಟ್ಟು ಬಂದಿದ್ದೀನಿ. ಈಗ ಕೊಡ್ತೀನಿ, ಪೊಲೀಸ್ ಸ್ಟೇಷನ್ಗೆ ಕೊಡ್ತೀನಿ, ಈಗ ಹೋಗ್ತೀನಿ.
ಯಾವ ಸ್ಟೇಷನ್ ಸರ್?